ನಮ್ಮ ಹುಡುಗನೇ ಆಗ್ಲೇಳು ಒಂದು ದಿವ್ಸ ಮಾತಾಡ್ಸಲ್ಲ. ನಮ್ಮ ಹುಡುಗನೇ ಮಾತಾಡ್ಸಿರು ಮುಷ್ಣಿ ತಿರ್ಕೊಂಡು ಹೋಗ್ತಾರೆ, ಮಾತಾಡಲ್ಲ ಇಬ್ರು ಅವಳೇನಿ. ನಾನು ಇಲ್ಲೇ ಇದ್ದೀನಿ ತೀರ, ನಾನು ಯಾರಿಗಾನ ನಾನು ಮಾಡ್ಕೊಂಬನ ಅಂತಂದ್ರೆ ಇಲ್ಲ, ನಮ್ಮ ಹುಡುಗನು ಮಾತಾಡ್ಸಲ್ಲ. ಏ ಬಿಡು, ನಿಮ್ಮ ಹುಡುಗನ ಮಾತಾಡಿಸ್ಲಿಲ್ಲ ಅಂದರೆ ಈಗ ನೀನು ಸ್ವಂತ ಅಕ್ಕ ಅಲ್ಲ, ನಾವು ಇನ್ನು ಸ್ವಂತ ಅಕ್ಕ ಇರು ಅಲ್ಲ. ನಮ್ಮ ಹುಡುಗರ್ಗೆ ಒಂದೊಂದು ಕೊಡು ಅಂತಂದ್ರೆ ಕಡಿ ಕೊಡ್ತೀವಿ ಅಂತಾನೆ. ಇಬ್ರೊಳಗೂ ಕೊಡಲ್ಲ, ನಾನು ಕಡಿ ಕೊಡ್ತೀನಿ ಅಂತ ಇದ್ದಾನೆ ಇವನು ಶಂಕ್ರಿ ಅಂಬಾನು. ಅವು ಅತ್ಲಾಗ ಇತ್ಲಾಗೆ ಬರೇನೆ ಓಡಾಡ್ತಾವೆ. ಅವ್ನು ಯಾರೋ ಒಬ್ಬ ಬಂದಿದ್ದ ಕಣೆ, ಅವ್ನು ಯಾರು ಎತ್ತಾನ ಅಂಬೋದು ಗೊತ್ತಿಲ್ಲ, ಯಾವ ನಂಬೋದು ಗೊತ್ತಿಲ್ಲ. ಹಿಂಗೆ ಬಂದು ಮನೆಯಾಗ ಇದಾನಲ್ಲ, ಅವ್ನಿಗೆ ಇನ್ನೆಷ್ಟಿರ್ಬೇಡ. ಏ ಬಲು ಒಳ್ಳೆ ಒಳ್ಳೆ ಹುಡುಗರು ಇವರು, ನಮ್ಮ ಇವರು ಆಸೆ ಕಣಮ್ಮ. ನಾನು ನಮ್ಮ ಸುಮ್ಮನೆ ರತ್ನನ ಮಗಳನ್ನೇ ಮಾಡ್ಕೊಂತೀನಿ. ನಾವು ಏನೋ ಬಿಡತ್ತ, ಇವರೇ ಇದಾರಲ್ಲ, ನಾನು ಒಬ್ಳನ್ನ ಮಾಡ್ಕೊಂಬನ ಇವಳು ಒಬ್ಳನ್ನ ಮಾಡ್ಕೊಂತಾಳೆ ಅಂತ ನಾನು ಅನ್ಕಂಡೆ. ಸುಮ್ಮನೆ ರತ್ನನ ಮಕ್ಕಳನ್ನ ಮಾಡ್ಕೊಂಡ್ರಾತು ಅಷ್ಟೇನೆ. ಅಲ್ಲ ಕಣೆ, ನೀನು ಕೇಳೋದಾದ್ರೆ ಕೇಳು, ನಮ್ಗೆ ಕೊಡಲ್ಲ ಅಂತ ನಾವು ಶಂಕ್ರಿ ಎಂಬ ಇಬ್ರೊಳಗೂ ಕೊಡಲ್ಲ, ನಾವು ಕಡಿ ಕೊಡ್ತೀವಿ ಅಂತಾನೆ. ಎಷ್ಟಿರ್ಬೇಡ, ಇಬ್ರೊಳಗೂ ಕೊಡಲ್ಲ ಕಣಮ್ಮ, ಇಬ್ಬರಲ್ಲೇ ಬೇಜಾರ ಮಾಡ್ಕೊಬೇಡ್ರಿ, ನಾವು ಕಡಿ ಕೊಡ್ತೀವಿ ಅಂತಾರೆ. ಕಡಿ ಕದೆ ಅಂತಾರೆ, ಕೊಡ್ತಾರೆ ನೋಡಬೇಕು. ಮಾಲೇನಿ ಆ ಹುಡುಗರು ಬೋಲು ಇದಾವೆ. ಅಯ್ಯಪ್ಪ, ನಾನು ನೋಡ್ತಾ ಇದ್ದೀನಲ್ಲ, ಅಯ್ಯಪ್ಪ ಭಾಳ ಮೇಕಪ್ ಮಾಡ್ಕೊಂಡು ಹೆಂಗೆ ಇದನ್ನ ಮಾಡ್ತಾರೆ.
ನಾನು ದೊಡಮ್ಮ ಮಾತಾಡ್ಸಿರೂ ಮಾತಾಡಲ್ಲ. ಬೇರೆಯವ್ರ ಕೂಟೆಲ್ಲನ ಗನ್ವ ಮಾತಾಡ್ತಾರೆ. ನಾನು ಎಷ್ಟೋ ದಿನ ಮಾತಾಡ್ಸಿದ್ದೀನಿ, ಬರ್ರಿ ಆತನ ತಿನ್ರಿ ಉಣ್ರಿ ಅಂತ ಕರೆದ್ರೂ ಬರಲ್ಲ. ನಾನು ಮಾತಾಡ್ಸಿರು ಮಾತಾಡಲ್ಲ ಅವ್ರಿಬ್ರು. ಹಂಗೆ ಇದನ್ನ ಮಾಡ್ತಾರೆ. ಭಾರಿ ಇದಾರೆ, ಭಾಳನ ಇದು ಮಾಡ್ಬಿಟ್ಟವ್ರು ಅವ್ರು, ಭಾಳ ಮೀರ್ ಬಿಟ್ಟವ್ರು ಅವರು.
ಬಿಟ್ಟಾನು. ತಂಗಿ ಮನೆಗೆ ಬಂದಾನು, ತಂಗಿ ಮನೆಯಾಗ ಇರಬೇಕು ಒಟ್ಟು ಬಿಟ್ಟಾನು. ಇಲ್ಲಿಗೆ ಬರ್ತಾನೆ ಯಾವಾಗಲೂ 24 ಗಂಟೆ ಇಲ್ಲಿ ಸುತ್ತರಿತಾನೆ. ಯಾಕಮ್ಮ ಏನಾಯ್ತು? ಅಲ್ಲ ಅವಳೇ ಅವಳು ಕೋಮಲಮ್ಮವ್ರ ಮನೆಗೆ ಅವಳು ಮದುವೆ ಮಾಡ್ಕೊಂಬಂದಿರ್ಲ್ವೇ, ಕೋಮಲಮ್ಮನ ಮೊಮ್ಮಗ್ಗಿ. ಆಗ ಅವನಿಗೆ ಮದುವೆ ಮಾಡ್ಕೊಂಬಂದಿರ ಆ ಹುಡುಗಿ ಇಲ್ವೇನೆ, ಅವಳು ಜೀವಿತ ಅಂಬಳು. ಅವ್ರ ಅಣ್ಣಯ್ಯ ಬಂದೇ ಇದ್ದಾನೆ, ಅವ್ನ ಜೀವನ ಅಂತಿ, ಅವನ ಹೆಸರು ಜೀವನ ಪವನನ ಅಂತಿ. ಜೀವನ ಅಂತಿ. ಅವನು ಬಂದು ಯಾವಾಗಲೂ 24 ಗಂಟೆ ಮಾತಾಡ್ತಾ ಕುಕ್ರಿಸ್ಕೊಂತಾನಲ್ಲ ಮನೆ ಹಾಕಿ. ಅವೆರಡು ಹೋಗೇ ಇಲ್ಲ ಇವತ್ತು. ಅವರಪ್ಪಯ್ಯ ಎದ್ದಾಗ ಬೈತಿದ್ದ, ಡ್ಯಾನ್ಸ್ ಕ್ಲಾಸ್ ಕಲಿಯೋಕ್ಕೆ ಹೋಗಲ್ಲ ನೀವು, ಅದು ಯಾತ್ಕನ ಅಂತೇಳಿ ಬೈತಿದ್ದ. ಹೋಗ್ದಂಗೆ ಇಲ್ಲೇ ಸೇರ್ಕೊಂಡವೆ. ರಾತ್ರಿ 12 ಗಂಟೆಗೆ ಎದ್ದು ಅದು ಯಾತನ ಕೇಕು ಪಾಕು ಕಟ್ ಮಾಡೋಕ್ಕೆಲ್ಲ ಕೈ ಬಿಟ್ಟಿದ್ರು ಕಣಿ. ಅಲ್ಲ ಇವ್ನಿಗೇನು ಬಾಯಿ ಐತೆ ಇಲ್ವ ಇವ್ನ ಶಂಕ್ರಿಗೆ? ಆ ಹುಡುಗರು ಬಂದು ಇಟ್ಟು ಬಾಯಿ ಇಕ್ಕಿಲ್ಲ. ಮತ್ತೆ ನಾನು ನೋಡಿದೆ ಅವಾಗಲೇ ಹೋಗ್ತಿದ್ದ. ಅವಳಿಗೇನೋ ಗ್ರಾಚಾರ ನಡಿಲ್ಲ, ಕೋಮ್ಲಿ ಮಂತಕ್ಕೆ ಹೋಗಿ ಹೇಳಿ ಬರೋಣ ಆ ಪಿಳ್ಳಿಗೆ. ಅದು ನೋಡಿ ನೆನ್ನೆ ಮನೆ ಬಂದೈತಿ, ಅದೇನು ಅವತಾರ ಆಡುತ್ತಿ. ಅಲ್ಲ ಇವಾಗ ಬುದ್ಧಿ ಬೇಡ್ವಿ. ಹಾಂ, ಅವ್ನು ಯಾವನೋ ಒಬ್ಬ ಬಂದಿದ್ದ, ಇವನು ಯಾವನೋ ಒಬ್ಬ. ಅಲ್ಲ ಏನು ಆಟ ಆಡ್ತಾವೆ ಹುಡುಗರು, ಒಳ್ಳೆವಲ್ಲ. ಯಾವಟ್ಟೆ ಆಗಲಿ ರತ್ನಿ ಮಕ್ಕಳೇ ವಾಸಿ. ರತ್ನಿ ಮಗಳೇ ನೀನು, ಸುಮ್ಮನೆ ಅವ್ರ ಮಗಳನ್ನೇ ಮಾಡ್ಕೊಂತೀನಿ. ಈ ದೇವ್ರಿ, ನಾನು ಮಾಡ್ಕೊಂಬನ ಅಂತಿದ್ದೆ, ನಮ್ಮ ಹುಡುಗಗೆ ನಾನು ಕೇಳೋಣ ಅಂತಿದ್ದೆ. ಇವರಿಬ್ರು ಯಾರು ಇವಾಗ ರೆಡಿ ಆಗ್ತಿದಾರಲ್ಲಪ್ಪ. ಇವರಿಬ್ರು ಏನಾನ ಮಾಡಿ ಇವರಿಬ್ರು ಮದುವೆ ಮಾಡ್ಕೊಂಡ್ರೆ ನಾನು ರತ್ನಿ ಮಗಳು ನಾನು ಮದುವೆ ಮಾಡ್ಕೊಂಬನ ಅಂತಿದ್ದೆ. ಹಾಂ, ಇದೊಳ್ಳೆ ಸವಾಸ ಆತಲ್ಲ, ಆ ಧನುಷ್ ನಾನು ಮದುವೆ ಮಾಡ್ಕೊಂಬನ ಅಂತಿದ್ದೆ. ಇಲ್ಲೋಡು ಯಾಕ ನೀವು ಇವರಿಬ್ರು ಮಾಡ್ಕೇಳ್ರಿ ಸುಮ್ಮನೆ. ಅವರೇನು ಬೇಡ ಅಂತಾರೆ, ಕೊಡಲ್ಲ ಅಂತಾರೆ, ಸುಮ್ಮನೆ ಮಾಡ್ಕೇಳ್ರಿ. ಯಾಕ ನೀವು ಬಂದು ಇಲ್ಲ ನಮಗೆ ಕೊಡಬೇಕು ಅಂತೇಳಿ ನಿನ್ನ ಮಕ್ಳನ್ನ ಕರ್ಕೊಂಬಂದು ಕೇಳಿ ಮಾಡ್ಕೊಂಬತ್ ಕಲ್ಕಳ್ರಿ ಸುಮ್ಮನೆ. ಇಲ್ಲ ಅಂತಂದ್ರೆ ಇವೇನಿರಲ್ಲ ಕಣಮ್ಮ. ಫಸ್ಟು ನಿನ್ನ ಗಂಡುಗಳಿಗೆಲ್ಲ ಹೇಳ್ಕೊಂಡು ಆ ಹುಡುಗರನ್ನ ಕರ್ಕೊಂಬಂದು ಇವ್ನು ಕೇಳಿ, ನಮಗೆ ಕೊಡ್ದಲ್ಲ ಯಾರಿಗೆ ಕೊಡ್ತೀಯ, ಅಕ್ಕನ ಮಕ್ಳಿಗೆ ಫಸ್ಟ್ ನಮ್ಗೆ ಏನು ಕೊಡಲ್ಲ ಅಂತ ಹೇಳಿ ಕೇಳಿ ಸುಮ್ಮನೆ ಮಾಡ್ಕೊಂಬತ್ ಕಲ್ಕಡ್ರಿ. ಓಟನು ಈಗ ಯಾರ ಸವಾಸಕ್ಕೂ ಹೋಗ್ಬೇಡ್ರಿ ಸುಮ್ಮನೆ. ಹ್ಞೂ, ಯಾರೂ ಆಗಲ್ಲ, ಸುಮ್ಮ ಮದುವೆ ಮಾಡ್ಕೇಳ್ರಮ್ಮ, ಸುಮ್ಮ ಮದುವೆ ಮಾಡ್ಕೇಳ್ರಿ. ಹ್ಞೂ, ನೀನು ಓಟು ಯಾತದ ತಲೆ ಕೆಡಿಸ್ಕೊಂಬಕ್ ಹೋಗ್ಬಿಡ ಕಣೆ, ಸುಮ್ಮನೆ ಮದುವೆ ಮಾಡ್ಕೇಳೆ ಕರ್ಕೊಂಬಂದು. ಇವೇನಿರಲ್ಲ. ಅಲ್ಲಿ ನೋಡು ಎಂಥ ಒಟ್ಟು ಬಿಟ್ಟು ಆಟ ಆಡ್ತಾ ಇದಾವೆ. ಹಾಂ, ಇವಿನ್ ಎಂಥವಿರ್ಬೇಕು ಅಲ್ಲ, ಹೇಳಿರಿ ಹಂಗೆ ಹಿಂಗೆ ಅಂತ ಮಾತಾಡ್ತಾವಲ್ಲ. ಏ ಅಪ್ಪ ಇಂತಾಗೆ ಮಾತಾಡೋಕ್ಕಾಗುತ್ತೆ, ನೀನೇನು ತಲೆ ಕೆಡಿಸ್ಕೊಬೇಡ. ಅಪ್ಪ ಇಂತಾಗೆಲ್ಲ ಮಾತಾಡಿ ನಾನೆಲ್ಲ ಕರ್ಕೊಂಬತ್ತೀನಿ. ಕರ್ಕೊಂಬಂದು ಏನು ಕೇಳಿ ಸುಮ್ಮನೆ ಮದುವೆ ಮಾಡ್ಕೊಂಬಕ್ಕಾಗುತ್ತೆ ಕೊಡ್ರಿ ಅಂತ ಕೇಳೋಣ. ಹ್ಞೂ, ಮಾಡ್ಕೊಂಬಕ್ಕಾಗುತ್ತೆ. ನಾನು ಸಣ್ಣ ಮಾಡ್ಕೊಂತೀರ, ಅಕ್ಕ ದೊಡ್ಡಳ್ಳು ಮಾಡ್ಕೊಂತಾರೆ. ಇವರು ಕೊಡ್ಸೋ ಕೊಡಲ್ಲ ಅಂತ ಓದ್ತಾ ಇದ್ದಾರೆ ಅಂತ ಕೊಡಲ್ಲ ಅಂತಾರೇನೋ ಅಂತ ನಾನು ನೋಡಿ ಎಷ್ಟು ಮಟ್ಟಿಗಿರ್ಬೇಡ. ತಡಿ, ನಿಮ್ಮ ಅಪ್ಪ ಇಂತಕ್ಕೆ ಹೋಗಿ ಹೇಳ್ತೀನಿ. ಹ್ಞೂ, ಹೇಳಿದ್ರೆ ಕೇಳಲ್ಲ. ನಾನು ಅಜ್ಜಿ ಹೇಳ್ತಿದ್ದ ಕಣಮ್ಮ, ಕೇಳಲಿಲ್ಲ ನಾನು. ಏ ಬಿಡು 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 ಅಂತ ಹಿಂಗೆ ಸುಮ್ಕಾದೆ. ಅಪ್ಪಗೆ ಹೋಗಿ ಹೇಳ್ಬತ್ತೀನಿ ತಡಿ. ಹಾಂ, ಇವು ಯಾಕನ ಹೋಗ್ದಂಗೆ ದುಡ್ಡು ಕಟ್ಟಾರ ಪಾಪ. ಅವರಪ್ಪ ಯಾರಮ್ಮ ಇಬ್ರು ದುಡ್ಡಿಲ್ಲ ಮನೆಯಾಗೆ, ದುಡ್ಡು ಕಾಸಿಲ್ಲ ಅಂತ ಕೆಲ್ಸಕ್ಕೆ ಹೋಗ್ತಾರೆ ನೋಡು. ಅಲ್ಲಿ ಖರ್ಚು ಪರ್ಚು ದುಡ್ಡಿಲ್ಲ, ಅಲ್ಲೆಲ್ಲ ಕೆಲಸ ಸಿಕ್ಕೈತೆ ಹೋಗೋಣ ಅಂತ ಹೋಗ್ತಾ ಇದ್ದಾರೆ ಇಬ್ಬರು. ಓ, ಇವು ಇಂಥ ಅಲಂಡಿ ಆಡ್ತಾ ಆಟ ಆಡ್ತಾ ಮಂತಾಗ ಸೇರ್ಕೊಂಡು ಎರಡೂನು. ಏ ಒಳ್ಳೆವಲ್ಲ ಹೇಳತ್ಲಾಗ ಇವೇನು ಇಂಥವಾಗಿ ಹುಡುಗರು. ಯಾರನ್ನ ಹಿಂಗೆ ಬೈಕೆಂತೀರಾ? ಯಾರನ್ನ? ಆಗ ಅವ್ರನ್ನೇ, ನಮ್ಮ ಶಂಕ್ರಿ ಮಕ್ಕಳನ್ನು ಅವೆರಡೂನು. ಅಲ್ಲ, ಅವೇನು ಅಂತವಾಗ್ಯಾವಿ ಎರಡೂನು, ನಮ್ಮ ಮಾತು ಕೇಳೋದೇ ಇಲ್ಲ. ಆತನ ಹೇಳಿದ್ರೆ ಹಂಗೆ ಬೈತಾವೆ. ತಡಿ, ಹೋಗ್ತೀವಿ, ಸರಿಯಾಗಿ ಒಂದು ಬತ್ತೀವಿ. ಏ ಆತ ಹೇಳಿರ್ ಕೇಳಲ್ಲ, ರಪ್ಪ ರಮ್ಮಯ್ಯನ ಕೇಳಲ್ಲ. ಆತನ ಹೇಳಿರಿ. ಏ ನನ್ನ ಮಕ್ಳು ಹಂಗೆ ಹಿಂಗೆ ಅಂತಾರೆ, ಹೇಳಿರ್ ಕೇಳಲ್ಲ.
ಪಾಪಣ್ಣ, ದೇನಪ್ಪ.
ಏನು ತಾತ?
ಪೆಟ್ಟಿಗೆಗೆ ಒಂದು 3 ಲಕ್ಷ ದುಡ್ಡು ಬಿಡಿಸ್ಕೊಂಬಂದಿಕ್ಕೇನಿ, ತಾಮ ಕೇಳು. ನಿಮ್ಮ ಅಪ್ಪ ಹಿಂಗೆ ಮನೆ ಪನೆ ಕಟ್ಟಕ್ಕೆ ಯಾತ್ಕನ ಬೇಕಂದ್ರೆ ತಾಮ ಕೇಳು.
ಸರಿ ಆಯ್ತು ಹೇಳ್ ತಾತ, ಹೇಳ್ತೀನಿ.
ಯಾಕ ಕಾಲು ನೋಯ್ತಾವ ಕಣಪ್ಪ, ಆಸ್ಪತ್ರೆಗೆ ಹೋಗ್ಬರಂ ಬತ್ತಿ ಜೊತೆಗೆ ಹಿಂಗೆ ಯಾರನೋ ಒಬ್ರು ಇದ್ರೆ ವಾಸಿ ಕಣಪ್ಪ.
ನಡಿ ತಾತ, ಹೋಗೋಣ ನಡಿ, ಆಟೋಗಳು ಬರ್ತವೆ, ಆಟೋದಾಗ ಹೋಗಿ ಬರೋಕ್ಕಾವತ್ತು ನಡಿ ನಡಿ ತಾತ, ಹೋಗಿ ಬರೋಣ.
ಗಾಡಿ ಕೊಡಿಸ್ಬೇಕು ಕಣಪ್ಪ ನಿನ್ಗೊಂದು. ನಿಂಗೆ ಗಾಡಿ ಕೊಡ್ಸಿರಿ ಹಿಂಗೆಲ್ಗಾನ ಹೋಗಿ ಬತ್ತೀಯ. ನಾನು ನಿಂಗೆ ಆಸ್ಪತ್ರೆ ಪಾಸ್ಪತ್ರೆಗೆ ಎಲ್ಗಾನ ಕರ್ಕೊಂಡು ಹೋಗ್ತೀವಿ, ಒಂದು ಗಾಡಿ ಕೊಡಿಸ್ತೀನಿ ಸುಮ್ಕಿರು.
ಇಲ್ಲ ಕಣ್ ತಾತ, ನಾನು ಓದಿ ಕೆಲಸ ತಗೊಂಡು ನಾನೆಲ್ಲ ತಕೊಂತೀನಿ, ಸುಮ್ಮನಿರು. ಹ್ಞೂ, ಗಾಡಿನ ನಾವು ಕೆಲ್ಸಕ್ಕೆ ಹೋಗ್ತೀವಿ. ಇನ್ನೇನು ಇವತ್ತು 1ನೇ ತಾರೀಕಲ್ಲ, ಒಂದು ಜನವರಿಯಿಂದನ ಕೆಲ್ಸಕ್ಕೆ ತಗೊಂತೀವಿ ಅಂತ ಹೇಳವ್ರೆ. ಹಂಗೆ ಎಕ್ಸಾಮ್ ಬರ್ದಿರೋ ಅದಿನ್ನ ಲೇಟ್ ಆಗುತ್ತೆ ಅದೆಲ್ಲನ ರಿಸಲ್ಟ್ಗಳು ಬರೋದಕ್ಕೆ. ಪ್ರೈವೇಟ್ನಾಗೇನೇನೆ ಎಲ್ಲಾದರೂ ಕೆಲ್ಸಕ್ಕೆ ಹೋಗೋಣ ಅಂತ ಅನ್ಕೊಂಡಿದ್ದೀವಿ, ನಾನು ಧನುಷ ಹೋಗ್ತೀವಿ.
ಹೊಸ ಮನೆಗೆ ಹೋದಟ್ಕೆನೆ ತಕೋಬೇಕು ಕಣಪ್ಪ ಒಂದು ಗಾಡಿ ನೀನು.
ಸರಿ ಆಯ್ತು ಕಣ್ ತಾತ, ದುಡ್ದು ನಾನು ತಗೊಂತೀನಿ, ಗಾಡಿ ತಗೊಂತೀನಿ, ಸುಮ್ಮನಿರು.
ಇವಾಗ ಮನೆ ಕಟ್ತಾರೆ ಅಪ್ಪ ಇರು, ಏನು ಬೇಡ ಕಣ್ತಾತ, ಅದಕ್ಕೇನೆ ಇನ್ನೊಂದು 2 ದಿನ ಬಿಟ್ಟು ತಾಮ್ ತಂದ್ಬಿಡು ಅಣ್ಣಯ್ಯ. ನಾವು ಅವತ್ತು ಇವತ್ತು ಹೇಳಿದ್ರೆ ಕೇಳಲಿಲ್ಲ. ಓ, ಇವತ್ತು ಸುಮ್ ಸುಮ್ ಕೇಳ್ತಾನೆ ಮಂಗಾತು. ಯಾಕ ವಜ್ಜಿ ಬಂತಲ್ಲ?
ಯಾಕೆ ಯಾಕೆ?
ಅಲ್ಲ ನೋಡಪ್ಪ, ಅವೆರಡೂನು ಅವರಪ್ಪ ರಮ್ಮ ಕೆಲ್ಸಕ್ಕೆ ಹೋಗ್ಯಾವೆ, ಎಂಥದ್ದು ಮಾಡ್ತಾವೆ? ಅವ್ನು ಯಾವನ ಒಬ್ಬ ಅದೇ ಕೋಮ್ಲಮ್ಮನ ಮೊಮ್ಮಗ ಮದುವೆ ಮಾಡ್ಕೊಂಡಾರಲ್ಲ, ಆ ಪಿಳ್ಳೆಯರ ಅಣ್ಣಯ್ಯ ಬಂದವನಿ. ಆ ಹುಡುಗ ಯಾವಾಗಲೂ 24 ಗಂಟೆ ಅಲ್ಲಿಗೆ ಹೋಗ್ತಾನೆ, ಆಗ್ಲಲ್ಲ 25 ಸತಿ ಇಣುಕ್ ನೋಡಾಕಿ. ಅವನು ಯಾವನು ಅಂತ ಕೇಳಿರೆ ಬೈಕ್ ಬಂದಂಗೆ ಮಾತಾಡ್ತವೆ. ನೆನ್ನೆ ಸಾವನ ಯಾರೋ ಒಬ್ಬ ಬಂದಿದ್ದ. ಹ್ಞೂ, ಅವನು ಯಾರು ಅಂತ ಗೊತ್ತಿಲ್ಲ, ಅವ್ನ ಮಕ ನೋಡಿಲ್ಲ, ತಿಕ್ಕ ನೋಡಿಲ್ಲ, ಅವ್ನ ಎತ್ಲಗಳನ ಏನ.
ಅವ್ನು ನೋಡೇ ಇಲ್ಲ. ಅವನ್ಯಾಕ ಬಂದವನಿ? ಅವನ್ಯಾಕಪ್ಪ ಬರಬೇಕು? ಹಾಂ, ಅಲ್ಲ ಹೇಳ, ಅವ್ನು ಯಾಕೆ ಬರ್ಬೇಕು ಅಂತೆ? ಹುಡುಗರು ಒಳ್ಳೆವಲ್ಲ ಕಣಪ್ಪ. ಸುಮ್ಮನೆ ಈಗ ಹೆಣ್ಣು ಹುಡುಗರಿಗೆ ಅವು ಕೊಡಿಸಿ ಮತ್ತೆ ಇಬ್ರು ಸಿಲ್ಲಮ್ಮನು ಲಲ್ಲಮ್ಮನು ತಲಕೊಂದೊಂದು ಮಾಡ್ಕೊಂತಾರೆ. ಸುಮ್ಮನೆ ಮದುವೆ ಮಾಡಿಸು. ಹ್ಞೂ, ಹೇಳು ಕೊಡು ಅಂತ.
ಅಯ್ಯೋ ನನ್ನ ತಾಯಿ, ನಮ್ಮ ಮಾತೆಲ್ಲ ಕೇಳ್ತಾರೆ ತಾಯಿ. ಅವ್ರ ಗಂಡ ಹೆಂಡ್ತಿ ಅವ್ರ ಮಕ್ಳು ಲೋಕದಾಗ ಅವರೇ ಇದ್ದಾರೆ. ಹ್ಮ್, ನಾವ್ ಹೇಳೋದಾಗೆಲ್ಲ ಕೇಳ್ತಾರೆ.
ಹ್ಞೂ, ಕೇಳ್ಬೇಕಪ್ಪ, ಯಾಕೆ ಕೇಳಲ್ಲ? ನಾವು ಒಟ್ಟು ಸಾಕಿ ಬೆಳೆಸಿ ಎಲ್ಲ ನೋಡ್ಕೊಂಡಿಲ್ವಿ. ಯಾಕೆ ನೋಡಲ್ಲ, ಯಾಕೆ ಕೇಳಲ್ಲ ಹೇಳಿರ ಮತ್ತೆ ಕೇಳಬೇಕು. ಅವರು ಬಂದು ನೆನ್ನೆ ಕೇಳಿದ್ರೆ ಇಬ್ರಿಗೂ ಕೊಡಲ್ಲ, ನಾನು ಕಡೆ ಕೊಡ್ತೀನಿ ಅಂತಾನೆ. ಕೊಡೋದು ಅಕ್ಕನ ಮಕ್ಳೇ ಇದ್ದಾರೆ, ಅಕ್ಕನ ಮಕ್ಳಿಗೆ ಕೊಡ್ದಂಗೆ ಬೇರೆಯವ್ರಿಗೆ ಹೆಂಗೆ ಕೊಡ್ತಾನೆ? ನನ್ನ ಮದುವೆ ಮಾಡಲ್ಲ ಅಂತ ನೀನು ಉಪ್ಪಿನಕಾಯಿ ಅಂತಾನೆ ಮಂಗಿ. ಹುಡುಗರ್ಗೆ ಐದಾವ್ ತಾಡಿ ಸರಿಯಾಗ ಅವೇ ನಯ ಬೈಲ್ದಂಗೆ ಆಡ್ತಾ ಕಣಪ್ಪ.
ಓಹ್, ಹೇಳಿದ್ರೆ ನೀನು ಹಂಗೆ ಕುಣಿತಿದ್ದೆ ಕಣೆ. ನನಗೆ ಇವ್ರು ಹೇಳಿರು, ಅವತ್ತೇ ಹೇಳಿರು. ನನ್ಗಾಲೇನೆ ನನ್ನ ಮೊಮ್ಮಗೆ ಹೇಳ್ದ, ತಾತ ಹಿಂಗೈತೆ ಕಣ್ ತಾತ ಅಂತೇಳಿ. ನಾವು ಅವತ್ತೇ ಫೋಟೋ ತಂದು ತೋರ್ಸಿರುನು ಅವ್ರು ನಂಬ್ಲಿಲ್ಲ. ಗಂಡ ಹೆಂಡ್ತಿ ಇಬ್ರು ಬೋಲು ಇದನ್ನ ಮಾಡ್ತಾ ಇದಾರೆ. ಅವ್ರಿಗೆ ಏನಾನ ಒಂದು ಆದಾಗ್ಲೇ ಗೊತ್ತಾಗೋದು. ಏನಾನ ಒಂದು ಆಗ್ಬೇಕು, ಏನಾನ ಒಂದು ಆಗೋವರೆಗೂ ಅವ್ರಿಗೆ ಗೊತ್ತಾಗಲ್ಲ ನೋಡು. ಸರಿಯಾಗಿ ಬುದ್ಧಿ ಕಲ್ತ್ಕೋಬೇಕಂದ್ರೆ ಅವ್ರಿಗೆ ಏನಾನ ಒಂದು ಆಗ್ಬೇಕು, ಸರಿಯಾಗಿ ಬಿಸಿ ಬೀಳ್ಬೇಕು. ಬಿಸಿ ಬಿದ್ದಿಲ್ವಲ್ಲ, ಮನುಷ್ಯ ಬಿಸಿ ಬಿದ್ದಾಗ್ಲೇ ಇಂತಿ ಬಗ್ಗದು. ಬಿಸಿ ಬಿದ್ದಿಲ್ಲ ಇನ್ನ ಹಂಗ ಆಡ್ತಾರ. ಆಡ್ಲಿ ಆಡ್ಲಿ, ಅದೇಟ್ ಆಡ್ತಾರ ಆಡ್ಲಿ.
ನಾನು ಅದಕ್ಕೆ ಅಜ್ಜಿ ಹೇಳ್ತಿತ್ತು ಕರೆಕ್ಟು ನೋಡ, ಅಜ್ಜನೇ ಬೈದ್ ಕಳಿಸ್ತೆ ಅಂತ. ನಾನು ನನ್ನ ಮೇಲೆ ಹಂಗೆ ಹಿಂಗೆ ಬತ್ತಾವೆ ಎರಡೂನು.
ಈಗ ನನ್ನ ಮೊಮ್ಮಗೆ ಹೇಳೆ, ನನ್ನ ಮೊಮ್ಮಗೆ ಅವತ್ತೇ ಹೇಳ್ದ ಕಣ್ತಾತ, ಹಿಂಗೆ ಐತಿ ಅಲ್ಲ ನೋಡಿ, ಇವ್ರು ಹಿಂಗೆ ಮಾಡ್ಬೋದೆ ಅಂತ ನನ್ನ ಮೊಮ್ಮಗೆ ಅವತ್ತೇ ಹೇಳ್ದ.
ನನಗೂ ಗೊತ್ತಾಗ್ಲಿಲ್ಲ ಕಣಪ್ಪ. ಅಲ್ಲೇ ನಾನು ಇವು 2 ದಿನ ಮಂತಾಗ ಸೇರ್ಕೊಂಡು ಯಾವಾಗ ಏನು ತಾಲಂಡಿ ಆಟ ಆಡಕ್ಕೆ ಕಲ್ತ ನೋಡಿದ್ವ, ಅವಾಗಿಂದ ಗೊತ್ತೈತಿ ಬೋಲು ಒಳ್ಳೆವಲ್ಲ ಕಣಪ್ಪ. ಹುಡುಗರ್ನ ಮದುವೆ ಮಾಡಿ ಫಸ್ಟ್ ಕಳಿಸ್ಬೇಕು, ತಲಕೊನಂದ ಮಾಡ್ಕೊಳ್ರಮ್ಮ ಅಂತ ನಾನು ಹೇಳಿದೀನಿ. ಕೊಡಿಸ್ಬೇಕು, ಒಳ್ಳೆವಲ್ಲ ಬೋಲು ಒಳ್ಳೆವಲ್ಲ. ನೀನೇನ ನಾನು ಅಲ್ಲ ಮಂತಾಗ ಸೇರ್ಕೊಂಡು ಅವರು ಬಿಡು, ಅದು ಯಾತ್ಕ ಹೋಗ್ತಾರೆ ಡ್ಯಾನ್ಸ ಪಾನ್ಸ ಕಲಿಯೋಕೆ ಅಂತ ಕೊಟ್ಟು ಕಲ್ಸಿರೇ ಹೋಗಿ ಅಲ್ಲಿ 2 ದಿನ ಮನೆ ಸ್ಯಾರ ಅವನೇ ಅವನ ಬಂದಿದ್ದ, ಅವನೇ ಆತ ಬಿರಿಯಾನಿ ಪರಿಯಾನಿ ಹೊತ್ಕೊಂಬಂದವನಿ. ಬಿರಿಯಾನಿ ಹೊತ್ಕೊಂಬಂದು ಆತ ಒಳಕ್ಕೆ ಹೋಗಿ ಒಟ್ಟು ಎಲ್ಲ ತಿನ್ಕೊಂಡು ಮಾತಾಡ್ಕೊಂಡು ಬಂದು ನಾನು ಹೋಗಿ ಕೇಳೋದಕ್ಕೆ ಬರ್ತಾರೆ ಹಿಂಗೆ ಹಿಂಗೆ ಅಂತಾರೆ. ಅಪ್ಪರಮ್ಮ ಅಂತ ಹೆಂಗೆ ಮಾತಾಡ್ತಾ ಉಲ್ಟಾ ಹೊಡೆದು ಬಿಡ್ತವೆ. ಅವ್ರಿಗೆ ಕೇಳಲ್ಲ, ಏನು ಹೇಳಿರು, ಓ ನನ್ನ ಮಕ್ಳ ಬಗ್ಗೆ ಇಲ್ಲದ್ದು ಹೇಳ್ತಾರೆ ಹುಟ್ಟಿಸ್ಕೊಂಡು ಅಂತಾರೆ. ಯಾರು ಹೇಳಲ್ಲ. ನಾನು ಇವು 2 ದಿನ ನೋಡ್ತಾ ಇದ್ನ ಅವ್ರ ಅವತಾರನ ಮಂತಾಗಿದ್ದು ಬೋಲ ಅವತಾರಗಳು ಆಡ್ತಾ ಇದ್ದಾರೆ. ಈ ನನ್ನ ಮಗ ಇವನು ಯಾವಾಗಲೂ ಅಲ್ಲಿಗೆ ಹೋಗ್ತಾ ಇದ್ದಾನೆ. ಅಲ್ಲಿ ನೆಳ್ಳಿಲ್ಲ, ಅಲ್ಲಿ ನೆಳ್ಳೈತೆ, ಇಲ್ಲಿ ಕುಕ್ಕಮಂಗಾಗುತ್ತೆ, ಇಲ್ಲಿ ಮಾತಾಡಂಗಾಗುತ್ತೆ ಅಂತ ಕುಕ್ಕೊಂಡು ಯಾವಾಗಲೂ ಹೊಲ್ಕಿಸ್ಕೊಂಡು ಮಾತಾಡೋದೆ, ಯಾವಾಗಲೂ ಹೊಲ್ಕಿಸ್ಕೊಂಡು ಮಾತಾಡೋದೆ. ಹೆಣ್ಣು ಹುಡುಗರು, ಹೆಣ್ಣು ಹುಡುಗರು ಹೆಂಗಿರ್ಬೇಕು ಹಂಗಿರ್ಬೇಕಪ್ಪ ಹಿಂಗೆ. ಹಾಂ, ಅಯ್ಯೋ ದೇವ್ರೆ.
ಏನ್ ಮಾಡೋಣ, ನಾವ್ ಹೇಳಿದ್ದ ಅವ್ರು ಕೇಳಲ್ವಲ್ಲ. ನನ್ನ ಮಕ್ಳು ಹಂಗಲ್ಲ, ನಮ್ಮ ಮಕ್ಳ ಬಗ್ಗೆ ಇಲ್ಲದ್ದು ಹೇಳ್ತೀರಾ ಅಂತಾರೆ. ನಾವ್ ಅವಾಗ ಯಾತು ಮಾತಾಡೋಕ್ಕಾಗಲ್ಲ, ನಾವ್ ಯಾತನ ಹೇಳಕ್ಕಾಗುತ್ತ ಅವಾಗ? ಹಾಂ ನೋಡು, ನಮ್ಮ ಮಕ್ಳ ಬಗ್ಗೆ ಇಲ್ಲದ್ದು ಹುಟ್ಟಿಸ್ಕೊಂಡು ಹೇಳ್ತಾರೆ ಅಂತಾರೆ.
ಸುಮ್ಮನಿರ್ತಾತ, ನೀನು ಯಾಕೆ ಹೇಳ್ಬೇಡ, ಸುಮ್ಮನೆ ನಿನ್ನ ಮೇಲೆ ಬೇಜಾರಾಗ್ತಾರೆ, ನಿನ್ನ ಮೇಲೆ ಗಲಾಟೆ ಬರ್ತಾರೆ. ಕಣಮ್ಮ ಸುಮ್ಮನಿರು. ಅಲ್ಲ ನೋಡು, ನಮ್ಮ ಬಾಲಪ್ಪನ ಮಗಳು ಎಲ್ಲೆಲ್ಲೂ ಹೋಗಲ್ಲ, ಒಬ್ರನ್ನ ಮಾತಾಡ್ಸಲ್ಲ, ಒಬ್ರು ಗಂಡಸ್ರು ತಗೊಲ್ ಕಿಸ್ಕೊಂಡು ಮಾತಾಡಲ್ಲ, ಏನಿಲ್ಲ. ಹೆಂಗೈತಿ ಇನ್ನೂವರೆಗೂ ಹೊರಗೆ ಓಡಾಡಿರೋದೆಂದು ನೋಡಿಲ್ಲಪ್ಪ. ಇವೇನು ಹಂಗೇನೆ. ಅಯ್ಯಯ್ಯಪ್ಪ ರಾಮ ರಾಮ ರಾಮ, ಏನು ಹಂಗೆ ಸ್ಟೈಲ್ ಮಾಡ್ಕೊಂಡು ಬೋಲ್ ಸ್ಟೈಲ್ ಮಾಡ್ತಾವೆ. ನನ್ಗಾಲೆ ನೋಡಿ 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 ಸಾಕಾಗೈತಿ. ತಾಡಿ ಬೋರ್ಲಿ, ಮತ್ತೆ ಎರಡರಕ್ಕೊಂದು ತೀರ್ಮಾನ ಆಗ್ಬೇಕು, ಹಂಗೆ ಮಾಡ್ತೀನಿ ನಾನು ಮುಂಡ್ಯಾರ್ನ. ಓ
ತಾತ, ನೀನೇನು ಹೇಳ್ಬೇಡ, ಅವ್ರು ಕೇಳಲ್ಲ, ಯಾಕೆ ಬೇಕು?
ಏ ನಾನು ಯಾತು ಹೇಳಕ್ ಹೋಲ್ ಕಣಪ್ಪ, ನಾನು ಅಲ್ಲಿ ಸುಮ್ಮನಾಗ್ಬಿಟ್ಟಿದ್ದೀನಿ ಅವ್ರಿಗೆ.
ಅಲ್ಲ, ಯಾರನ್ನ ಹೇಳಿರ ಅವ್ರ ಅಪ್ಪ ಅಮ್ಮ ಕೇಳಲ್ಲ, ಸುಮ್ಮನಿರ್ತತ. ನೀನು ಸುಮ್ಮನೆ ಚೆನ್ನಾಗಿದ್ಯಾ ಇಲ್ಲಿ, ಸುಮ್ಮನೆ ಚೆನ್ನಾಗಿ ಇತ್ಕೊಂಡು ಹೋಗು. ಯಾಕೆ ಚೇರ್ಮನ್ ಸಣ್ಣಪ್ಪನಯ್ಯ, ಯಾಕ ನಿಮ್ಮ ಏನ್ ಬಂದಿತ್ತು ಸತ್ಯಕಯ್ಯ?
ನೋಡಮ್ಮ ಮಕ್ಕ, ಅಲ್ಲ ಇದು ಆತ ಆ ಹುಡುಗರು ಇಲ್ಲದ ಗಣಸ್ರತಾಗೆಲ್ಲ ಹೊಲ್ಕಿಸ್ಕೊಂಡು ಮಾತಾಡ್ತವೆ, ಒಳ್ಳೆವಲ್ಲ ಮನೆಯಕ್ಕೆಲ್ಲ ಅವ್ರು ಇವ್ರು ಬೋದ್ತಾರೆ ಅಂತ ಹೇಳಕ್ ಬಂದವಳು. ನಾನು ಅವತ್ತು ಹೇಳಿರಂಗೆ ಹಿಂಗೆ ಬಂದ್ಲು ರಾಕ್ಷಸ್ ಬಂದು ನಂಗೆ ಹೇಳು ಹೇಳಲಿಲ್ಲ. ನಾನು ಅದಕ್ಕೆ ಸುಮ್ಮನೆ ಅವ್ರಿಗೆ ಹೇಳೋ ಸವಾಸಲ್ಲ ಅಂತೇಳಿ ನನ್ನ ಪಾಡಿಗೆ ನಾನು ಸುಮ್ಮನೆ ಇದ್ದೀನಿ. ಅಲ್ಲ ನೋಡಿ ಈಗ ಹೇಳಕ್ ಬಂದವಳೆ.
ಅಯ್ಯೋ ಹುಡುಗರು ಒಂದು ಆಡ್ತಾವೆ ಆಡ್ತಾವೆ ಅನ್ಬೇಡ. ಆ ಕೋಮಿ ಮೊಮ್ಮಗ ಮದುವೆ ಮಾಡ್ಕೊಂಡಿರೋ ಹುಡುಗಂತೂ ಆಗ್ಲೆಲ್ಲ ಹೋಗ್ತಾನ. ಮ್ಯಾಡಿ ಮಕ್ಕತ್ತಿದ್ದೆ ಅಲ್ಲತ್ತೀರಿ ಎಲ್ಲ ಕಾಮುತ್ತಿ. ನಿಮ್ಮ ಸಾಪ್ರದಾಗ ಯಾರ್ಯಾರು ಕುಕ್ಕಣ್ಣವ್ರೆ ಏನು ಎಲ್ಲ ಕಾಣುತ್ತೆ. ನಮ್ಮನು ನಮ್ಮ ಇವಳು ನಮ್ಮ ಪ್ರೇಮಂಗ ಅಂದ್ಲು ನೋಡಿ ಬರತ್ತೆ. ಈಗ ಇವ್ನು ನೋಡು ಯಾರೋ ಹೊಲ್ಕಿಸ್ಕೊಂಡು ಮಾತಾಡ್ತಾನೆ, ಕೊಯ್ ಕೊಯ್ ಹಿಡ್ಕೊಂಡು ನೋಗಾಡ್ಕೊಂಡು ಮಾತಾಡವು. ಬಾ ಬೇಕಾರೆ ಆಮೇಲಿಂದನ ಅಲ್ಲಿ ನಮ್ಮ ಮಡೆ ಮ್ಯಾಗ ನಿಂತ್ಕೊಂಡು ನೋಡೋಣ. ಹ್ಞೂ ಎಲ್ಲ ಕಾಣ್ತವೆ. ಆ ಹುಡುಗನ್ನ ಕೈ ಕೈ ಹಿಡ್ಕೊಂಡು ಮಾತಾಡ್ಕೊಂಡು ಹಿಂಗೆ ಮಾಡ್ತೈತಿ. ಹ್ಞೂ ಅದ ವಾಲೆನೆ ಬೋಲ್ ಬೈಗೆಟ್ಟವ ಹುಡುಗರು. ಅವ್ರಪ್ಪ ರಮ್ಮಯ್ಯ ಯಾರನ್ನ ಹೇಳಿರ್ ಕೇಳಲ್. ಭೂಮಮ್ಮ ಮನ್ ನೋಡಿ ಪಾಪ ಅವಳು ಏಳೆ ಅವಳಿ. ಹ್ಞೂ ಏಳಿರೇ ಕೇಳಲ್ಲ. ಯಶಿ ಹೆಂಡತಿ ಭೂಮಿ ಏಳೆ ಅವಳಿ. ಹ್ಞೂ ಏಳಿರ್ ಕೇಳಿಲ್ಲ, ಹಂಗೆ ಬೈದ್ ಕಳ್ಸವಳಿ. ನನ್ನ ಮಗಳ ಬಗ್ಗೆ ಹಂಗೆ ಹೇಳ್ದೆ ನೀನು, ನನ್ನ ಮಗಳ ಬಗ್ಗೆ ಹಂಗೆ ಹಿಂಗೆ ಅಂತ. ಸುಮ್ಕಿರಿ, ಯಾತ ನೀನು ತಲೆ ಕೆಡಿಸ್ಕೊಂಬಕ್ ಒಬ್ರ ಬಗ್ಗೆ ಹೇಳೋದಲ್ಲ ಈಗ ಯಾತನ ಒಳ್ಳೇದು ಕೆಟ್ಟದ್ದು.
ನಾನು ಅವತ್ತು ಹೇಳ್ದಿಲ್ಲ ಸ್ಮಕ, ಬಿಡು ಯಾಕೆ ಹೇಳ್ತಾರತ್ತ ಅಂತೇಳಿ ನಾನು ಹೇಳಿರಿ. ಅಯ್ಯೋ ನನ್ನ ಮಕ್ಳು ಹಂಗಲ್ಲ ಹಿಂಗಲ್ಲ, ನೀನು ಹೇಳ್ಬೇಡ, ನಿನ್ನ ಹೊಟ್ಟೆ ಕಿಚ್ಚಿಗೆ ನಿನ್ನ ಮೊಮ್ಮಕ್ಳು ಅಂಬ ಹೊಟ್ಟೆ ಕಿಚ್ಚಿಗೆ ಅವ್ರ ಮ್ಯಾಗ್ಲು ಇದಕ್ಕೆ ಹೇಳಿದೀಯ ಅಂತ ಏನು ಹಂಗೆ ಬಾಯಿಗೆ ಬಂದಂಗೆ ಮಾತಾಡಿರ್ ಕಣಮ್ಮ. ಏನು ಬಾಯಿಗೆ ಬಂದಂಗೆ ಮಾತಾಡಿರು. ಏ ಹೋಗು, ನನಗೇನ ಇಲ್ಲೋಡು ಅಷ್ಟೇ ಸಿಟ್ಟು ಬರಲಿಲ್ಲ. ಏ ಬಿಡತ್ತೆ ಹೆಂಗನ ಮಾಡ್ಕೊಂಡು ಹಾಳಾಗಿ ಹೋಗ್ಲೇಳು ಅಂತ ಸುಮ್ಮನಾಗ್ಬಿಟ್ಟೆ. ಅಲ್ಲ ಹಸಿಲಮ್ಮನಲ್ಲಮ್ಮನ ಮಕ್ಳಿಗನ ಕೊಟ್ಟು ಮದುವೆ ಮಾಡ್ದಂಗಲ್ಲ, ಇಂಥ ಆಲಂಡಿ ಆಟ ಆಡಕ್ ಬಿಟ್ರೆ ಯಾರನ್ನ ಏನಂತಾರಮ್ಮ ಊರಾಗ ಏನಮ್ಮನ? ಹಾಂ ಹೇಳು, ನಮ್ಮ ಮರ್ಯಾದೆ ಅಲ್ವೇ ನಾವು ಹೋಗೋದು ಅಂತ ನಾನು ಯೋಟಿದ್ ಮಾಡ್ತೀನಿ. ಈ ಕಣಮ್ಮ ನಾನು ಹೆಂಗ ನಿಮ್ದೇ ಇದ್ದೀನಿ ಕಣಮ್ಮ, ಈ ಕಣಮ್ಮ ರತ್ನಮ್ಮನ ಕೈಯಾಗ ಉಣ್ಕೊಂಡು ಸೆನ ಕೈ ನಾವು ಯಾತೀಗ ಒಬ್ರು ತಗ ಮಾತು ಕೇಳೋದ, ಆ ಒಂದು ಲೋಟ ನೀರು ಕೊಡಲ್ಲ ಏನಿಲ್ಲ ನನ್ನ ಮೊಮ್ಮಕ್ಕಳು. ಈಗ ನನ್ನ ಮೊಮ್ಮಗ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದ್ರೆ ಕರ್ಕೊಂಡು ಹೋಗ್ತಾನೆ, ಒಂದು ಲೋಟ ನೀರು ಕೊಡಪ್ಪ ಅಂದ್ರೆ ಕೊಡ್ತಾನೆ. ಸಾಕು ನಿಮ್ದೇ ಇನ್ಕಂಡ್ಲಸ್ ಮಕ್ಳು ಪಟ್ಟಿ ಎಲ್ಲೂ ಹೋಗಲ್ಲ.
ಅಷ್ಟೇ ಅಣ್ಣ, ಈಗ ಸುಮ್ಮನೆ ಉಂಟ್ಕೊಂಡು ನೀನು ಎಲ್ಲಿ ಚೆನ್ನಾಗಿರ್ತೀಯ ಅಲ್ಲಿ ಸುಮ್ಮನೆ ಆರಾಮಾಗಿರೋದು ನೋಡಿ, ಯಾತ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಹ್ಞೂ ಇದೆಲ್ಲನ ಅವರೆಲ್ಲ ಆಗಲ್ಲ, ಹುಡುಗರೆಲ್ಲ ಬರೀ ಸೋಕಿ ಅಷ್ಟೇನೆ ಅವೆಲ್ಲನ, ಬರೀ ಸೋಕು ಸೋಕು. ಹ್ಞೂ ಶೋಕ್ ಮಾಡೋಕೆ ಅಷ್ಟೇ ಅವೆಲ್ಲನ. ಅವೆಲ್ಲ ಬರೀ ಬಿಲ್ಡಪ್ಪು ಜಾಸ್ತಿ ಒಂಥರ, ಅವೆಲ್ಲ ಬರೀ ಮೇಕಪ್ ಮಾಡೋಕೆ ಅಷ್ಟೇನಿ.
ಏನು ಮಾಡೋಣ ನಮ್ಮ ನಾವು ಬಿಡತ್ತ, ಅವ್ರು ಬೇಕು ಇವ್ರು ಬೇಕು ಅಂತೀವಿ, ಆದ್ರೆ ಕೇಳಲ್ಲ. ಹ್ಞೂ ಅವೇನಂತ ಒಗ್ಯವಿ ಥೋ, ನಮ್ಮರಿಗೆ ನಮ್ಮ ಮರ್ಯಾದೆನು ಉಳ್ಸಲ್ ಕಣಮ್ಮ ಅವೇನಾನ. ಹ್ಞೂ ನೀನೇನ ನಾನು ಹೆಣ್ಣು ಹುಡುಗರು ಹಂಗೆ ಇರಬಾರ್ದು. ಹ್ಞೂ ನೀನೇನ ನಾನು ಹಂಗೆ ಈಗ ನೋಡಿ ಚೇರ್ಮನ್ ಸಣ್ಣಪ್ಪಡಿ ಈಗ ಹಂಗೆ ಹೇಳುತ್ತೆ, ಮಕ್ಳಿಗೆ ಹೇಳಲಿಲ್ಲ ಅಂತ ಅನ್ಕೊಂಬಂದು ನಾನು ನಮ್ಮ ಮಕ್ಳಿಗೆ ಏಳ ಒಟ್ಟಿ ಏಳಿದ್ನಿ. ಈಗ ಏಳಿಂದಲೇ ಅವ್ರು ಕೆಟ್ಟೋಗಿರೋದು. ಏನು ಮಾಡೋಣ? ಹ್ಞೂ ಅವರು ಅವಾಗ ಹಂಗೆ ಅಂತ ಇದು ಮಾಡಿದ್ರು, ಅತ್ತೆ ಹಂಗೆ ಅಂತ ಯಾರನ್ನ ಕಾಮ್ದಾರ.
ಹ್ಞೂ ಹಂಗೆ ಅಂಬೋದು, ಅವ್ರ ಅತ್ತೆ ಹಂಗೆ ಅಂತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಈಗ ಚೇರ್ಮನ್ ಸಣ್ಣಪ್ಪನಿಗೆ ಸತ್ಯ ಕೈ ಹೇಳಕ್ಕೆ ಬಂದೈತೆ. ಮೊನ್ನೆ ಎಲ್ಲ ಹೇಳಿದ್ರೆ ಕೇಳಲಿಲ್ಲ. ಹ್ಞೂ ಏ ನಮ್ಮ ಮಕ್ಕಳ ಬಗ್ಗೆ ನಿನಗೆ ಗೊತ್ತಿಲ್ಲ ಹಂಗೆ ಹಿಂಗೆ ಅಂತ. ಇವಾಗ ಅವ್ರಿಗೆ ಎಲ್ಲ ಚೆನ್ನಾಗಿ ಗೊತ್ತಾಯ್ತು ನೋಡಿದಾಗ ಅವ್ರಿಗೆ ಚೆನ್ನಾಗಿ ಈಗೆಲ್ಲ ಗೊತ್ತಾಯ್ತು, ಅದಕ್ಕೆ ಈಗೆಲ್ಲ ಬೈಕ್ಯಂತ ಇದೆ. ಹ್ಞೂ ಅತ್ತೆರು ಎಲ್ಲ ಅವ್ರ ಕಡೆಗಿದ್ರು, ಇವಾಗ ಅಲ್ಲಿ ಎಲ್ಲನೂ ಇತ್ಲ ತಿರುಗ್ಕೊಂತ ಇದ್ದಾರೆ. ಹ್ಞೂ ತಾತ ತಿರಿಕೆಣಿಂದ ಇವಾಗ ಅಜ್ಜಿ ತಿರಿಕೆಬೇಕು, ಅತ್ತೆರು ಎಲ್ಲ ಇತ್ಲಾಗೆ ತಿರಿಕೆ ಅಂತಾರೆ. ಇನ್ನು ಬಾಲರತ್ನನೇ ಕೊನೆಗೆ ಎಲ್ಲಾರ್ಗು ಆಗೋದು, ಕೊನೆಗೆ ಬೇಕಾಗದೆ ಬಾಲರತ್ನ ಎಲ್ಲಾರ್ಗು. ನೋಡ್ತಾ ಇರಿ, ನೇನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.